15 ವರ್ಷದಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಕಂಡಿರೋಂತಹ ಒಂದು ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರ ಶಿವಣ್ಣನವರು ಬಂದಿದಾಗಲೇ ತುಂಬ ಅಭಿವೃದ್ಧಿ ಆಗಿದೆ. ಅದಕ್ಕೆ ಎಲ್ಲ ಜನರು ಅಭಿವೃದ್ಧಿ ಹರಿಕಾರ ಅಂತ ಕರೀತಿದ್ದಾರೆ. ಒಂದು ವಿದ್ಯಾವಂತರಿಗೆ ನಾವು ದಯವಿಟ್ಟು ಒಂದು ಮತದಾನ ಹಾಕಿದ್ರೆ ಯಾವ ರೀತಿ ಅಭಿವೃದ್ಧಿ ಆಗುತ್ತೆ ಅಂತ ಒಂದು ನಿದರ್ಶನ ಇದು. ಸಚಿವರಾದರೆ ಯಾವ ರೀತಿ ನಾವು ಆನೇಕಲ್ ಕ್ಷೇತ್ರ ನಾವು ನೋಡಬಹುದು, ಒಂದು ಜಸ್ಟ್ ಇಮ್ಯಾಜ್ ಮಾಡ್ಕೊಳ್ಳಿ ದಯವಿಟ್ಟು.
ಆನೇಕಲ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ.ಶಿವಣ್ಣರವರಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಸಚಿವ ಸ್ಥಾನ ಸಿಗುವಂತಾಗಲಿ ಎಂದು ಆನೇಕಲ್ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಹಾಗೂ ಹೆಬ್ಬಗೋಡಿ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಮಧುಸೂದನ್ ರವರ ನೇತೃತ್ವದಲ್ಲಿ ಮತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದ ಪ್ರವೀಣ್ ಎಂಎನ್ ರವರ ಸಮಕ್ಷಮದಲ್ಲಿ ಚಂದಾಪುರದ ಶನಿಮಹಾತ್ಮ ದೇವಾಲಯದಲ್ಲಿ ಸ್ವಾಮಿಗೆ ವಿಶೇಷ ಪೂಜೆ, ವಿಶೇಷ ಅಭಿಷೇಕ ಸಲ್ಲಿಸಲಾಯಿತು. ಇನ್ನು ದೇವರ ಸನ್ನಿಧಿಯಲ್ಲಿ ಜನಪ್ರಿಯ ಶಾಸಕರಾದ ಬಿ.ಶಿವಣ್ಣರವರ ಭಾವಚಿತ್ರವಿಟ್ಟು ಯುವ ಕಾಂಗ್ರೆಸ್ ಪದಾಧಿಕಾರಿಗಳು ವಿಶೇಷ ಪೂಜೆ ಸಲ್ಲಿಸಿ ನಂತರ "ಆಗಲಿ ಆಗಲಿ, ಬಿ.ಶಿವಣ್ಣರವರು ಸಚಿವರಾಗಲಿ" ಎಂದು ಘೋಷಣೆಗಳನ್ನು ಕೂಗಿದರು. ಹಾಗೆಯೇ ವಿಶೇಷವಾಗಿ 101 ತೆಂಗಿನಕಾಯಿಯನ್ನು 101 ಯುವ ಕಾಂಗ್ರೆಸ್ನ ಪದಾಧಿಕಾರಿಗಳು ಚೂರುಗಾಯಿಗಳನ್ನು ಒಡೆದು "ಆಗಲಿ ಆಗಲಿ, ಬಿ.ಶಿವಣ್ಣರವರು ಸಚಿವರಾಗಲಿ" ಎಂದು ಘೋಷಣೆಗಳನ್ನು ಕೂಗಿದ ದೃಶ್ಯ ಕಂಡುಬಂತು. ಬಳಿಕ ದೇವಸ್ಥಾನದ ಆವರಣದಲ್ಲಿಯೇ ಅನ್ನ ದಾಸೋಹವನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಸರ್ಜಾಪುರ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ವೇಣು, ಕಾಂಗ್ರೆಸ್ ಮುಖಂಡರಾದ ಚಂದಾಪುರ ಸರ್ಕಲ್ ವೆಂಕಿ, ವೀರಸಂದ್ರ ಮಂಜುನಾಥ್, ಮರಸೂರು ರಾಜು, ಮರಸೂರು ರಾಮಣ್ಣ, ನೆರಳೂರು ಚೇತನ್, ಹೆಬ್ಬಗೋಡಿ ಅಣ್ಣಪ್ಪ, ಮನು ಕುಮಾರ್, ಬಾಳಗಾರನಹಳ್ಳಿ ಚೇತನ್ ಹಾಗೂ ಬಿ.ಶಿವಣ್ಣ ಅಭಿಮಾನಿ ಬಳಗ ಮತ್ತು ಮಧುರಣ್ಣ ಯುವ ಬ್ರಿಗೇಡ್ನ ಪದಾಧಿಕಾರಿಗಳು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದರು.
ಸಚಿವರಾಗ್ಲಿ, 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 ಸಚಿವರಾಗ್ಲಿ. Youth Congress, Youth Congress, Youth Congress. ಸಚಿವರಾಗ್ಲಿ, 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 ಸಚಿವರಾಗ್ಲಿ. Youth Congress, Youth Congress. ಸಚಿವರಾಗ್ಲಿ, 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 ಸಚಿವರಾಗ್ಲಿ. Youth Congress, Youth Congress, Youth Congress. ಸಚಿವರಾಗ್ಲಿ, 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 ಸಚಿವರಾಗ್ಲಿ. Youth Congress, Youth Congress, Youth Congress. ಸಚಿವರಾಗ್ಲಿ, ಸಚಿವರಾಗ್ಲಿ.
ಮಾರ್ತಾಂಡ ಸಂಭೂತಂ तं ನಮಾಮಿ ನಾರಾಯಣೇ ಸರ್ವಸಾರ್ಥಿ ಹರೇ ದೇವಿ.
ಸಚಿವರಾಗ್ಲಿ, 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 ಆಗ್ಲಿ, ಸಚಿವರಾಗ್ಲಿ, ಸಚಿವರಾಗ್ಲಿ, ಸಚಿವರಾಗ್ಲಿ. ಜೈ ಜಿಂದಾಬಾದ್.
ಸಚಿವರಾಗ್ಲಿ, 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 ಸಚಿವರಾಗ್ಲಿ. Youth Congress, Youth Congress, Youth Congress.
ಆಗ್ಲಿ, ಸಚಿವರಾಗ್ಲಿ, ಸಚಿವರಾಗ್ಲಿ, ಸಚಿವರಾಗ್ಲಿ. ಜೈ ಜಿಂದಾಬಾದ್.
ಸಚಿವರಾಗ್ಲಿ, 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 ಸಚಿವರಾಗ್ಲಿ. ಏನು ಈ ದಿವಸ ನಾವು ಆನೇಕಲ್ ವಿಧಾನಸಭಾ ಕ್ಷೇತ್ರದಿಂದ ಯುವ ಕಾಂಗ್ರೆಸ್ ವತಿಯಿಂದ ಹಾಗೂ ಶಿವಣ್ಣ ಅಭಿನವನ ಬಳಗದಿಂದ ಹಾಗೂ ಮಧುರಣ್ಣನ ಯುವ ಬ್ರಿಗೇಡ್ ವತಿಯಿಂದ 101 ಜನ 101 ತೆಂಗಿನಕಾಯಿಗಳನ್ನು ತೆಗೆದು ಶನಿಮಹಾತ್ಮ ದೇವಸ್ಥಾನದಲ್ಲಿ ಅದ್ದೂರಿಯಾಗಿ ಒಂದು ಪೂಜೆ ಸಲ್ಲಿಸಿದ್ದೇವೆ. ಯಾಕಂದರೆ ಬಿ ಶಿವಣ್ಣವರ ಅಭಿವೃದ್ಧಿಯ ಮುಖ್ಯ ಕಾರಣ. ಏನು ಅಭಿವೃದ್ಧಿ ಮಾಡಿದ್ದಾರೆ ಅಂದರೆ ಬಿ ಶಿವಣ್ಣವರು ಒಂದು ಇತಿಹಾಸ ಪುಟದಲ್ಲಿ ಸೇರಿದ್ದಾರೆ. ಯಾಕಂದರೆ ಈ ನಮ್ಮ ಆನೇಕಲ್ ತಾಲೂಕು ಅಂದರೆ ಈಗ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಅದೊಂದು ಸಾಕು ಒಂದು ಇತಿಹಾಸ ಪುಟದಲ್ಲಿ ಬರೋಕ್ಕೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಿಟ್ಟರೆ ಈಗ ನೆಕ್ಸ್ಟ್ ಬರೋದೇ ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ 2350 ಕೋಟಿ ವೆಚ್ಚದಲ್ಲಿ ಒಂದು ಅಂತಾರಾಷ್ಟ್ರೀಯ ಕ್ರೀಡಾಂಗಣ ಮಾಡ್ತಿದ್ದಾರೆ. ಇದೊಂದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಒಂದು ಹೆಸರುವಾಸಿ. ಇದೊಂದು ಸಹ ಇದೊಂದು ಕಾರಣ ಸಾಕು. ಮತ್ತು 15 ವರ್ಷದಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಕಂಡಿರೋಂತಹ ಒಂದು ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರ ಶಿವಣ್ಣನವರು ಬಂದಿದ್ದಾಗಲೇ ತುಂಬ ಅಭಿವೃದ್ಧಿ ಆಗಿದೆ. ಅದಕ್ಕೆ ಎಲ್ಲ ಜನರು ಅಭಿವೃದ್ಧಿ ಹರಿಕಾರ ಅಂತ ಕರೀತಿದ್ದಾರೆ. ಅವರು ಮಾಡಿರುವ ಒಂದು ಒಂದು ಏನಂದ್ರೆ ಈಗ ಒಂದು ಕಾವೇರಿ ನೀರನ್ನು ತಂದಿರೋರು ಶಿವಣ್ಣವರೇ. ಸುಮಾರು 1200 ಕೋಟಿ ಅನುದಾನ ಬಂದಿದೆ. ಈಗ 2350 ಕೋಟಿನೂ ಬಂದಿದೆ ಒಂದು ಅಂತಾರಾಷ್ಟ್ರೀಯ ಮಟ್ಟ. ಹಾಗೂ ಈ ನಡುವೆ ನಾನು ಒಂದು ಗಮನಿಸ್ತಾ ಇರ್ಬೋದು, ಎಲ್ಲ ಕಡೆ ಡಬಲ್ ರೋಡ್ ಮಾಡಿದ್ದಾರೆ ಮತ್ತು ಪೊಲೀಸ್ ಇಲಾಖೆಗೆ ಕ್ವಾರ್ಟರ್ಸನ್ನು ತಲುಪಿಸಿದ್ದಾರೆ. ಇಂಥ ಒಂದು ವಿದ್ಯಾವಂತರು ಶಾಸಕರಿಗೆ ನಾವು ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಮತದಾರರು ತುಂಬ ಪ್ರೋತ್ಸಾಹ ಬೇಕು. ಯಾಕಂದ್ರೆ ವಿದ್ಯಾವಂತರು ಒಂದು ಈ ಮಟ್ಟದಲ್ಲಿದ್ದರೆ ಮಾತ್ರ, ಒಂದು ಅಧಿಕಾರ ಇದ್ದರೆ ಮಾತ್ರ ನಾವು ಆನೇಕಲ್ ಕ್ಷೇತ್ರವನ್ನು ಅಭಿವೃದ್ಧಿ ಕೊಂಡಕ್ಕೆ ಸಾಧ್ಯ. ಇಲ್ಲವಾದಲ್ಲಿ ನಾವು ಯಾವುದೇ ರೀತಿಯಾಗಿ ಒಂದು ಅಭಿವೃದ್ಧಿ ನೋಡೋಕ್ಕೂ ಆಗಲ್ಲ. ಮುಖ್ಯ ಇನ್ನೊಂದು ಅಂದರೆ ನಮಗೆ ಯುವ ಕಾಂಗ್ರೆಸ್ ವತಿಗೆ ಒಂದು ಬ್ಯಾಕ್ ಬೋನ್, ಒಂದು ಬೆನ್ನೆಲುಬಾಗಿ ಸದಾ ನಿಂತಿದ್ದಾರೆ ನಮ್ಮ ಶಾಸಕರು. ಅದೇ ರೀತಿ ಮಧುರಣ್ಣವರವರಾಗಿರ್ಬೋದು ಹಾಗೂ ನಮ್ಮ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ಬೋದು, ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು ತುಂಬ ನಮ್ಮ ಅಣ್ಣ ತಮ್ಮಂದಿರು ಹಾಗೂ ಅಕ್ಕ ತಂಗಿರು ಸಮ ಸಪೋರ್ಟಿಂದ ನಾವು ಇವತ್ತು ಈ ಕಾರ್ಯಕ್ರಮ ಮಾಡೋಕ್ಕೆ ತುಂಬ ವಿಜೃಂಭಣೆ ನಾವು ಸಾಥ್ ಕೊಟ್ಟಿದ್ದಾರೆ. ಈ ಶಿವಣ್ಣನವರು ನಮಗೆ ಮುಖ್ಯ ಕಾರಣ ಅಂದರೆ ಅವರು ಒಂದು ಸಚಿವ ಸಂಪುಟದಲ್ಲಿ ಒಂದು ಸ್ಥಾನ ಬೇಕು. ಯಾಕಂದ್ರೆ ಈಗ ಸಚಿವರಾಗಿಲ್ಲ, ಸಚಿವರು ಆಗದಿರೋದ್ರೆ ಇಷ್ಟೊಂದು ಅಭಿವೃದ್ಧಿ ಮಾಡಿದ್ದಾರೆ. ಇವತ್ತು ಒಂದಿನ ಮುಂದಿನ ದಿನ ನಾವು ಸಚಿವರಾದ್ರೆ ಯಾವ ರೀತಿ ನಾವು ಆನೇಕಲ್ ಕ್ಷೇತ್ರ ನಾವು ನೋಡಬಹುದು, ಒಂದು ಜಸ್ಟ್ ಇಮ್ಯಾಜ್ ಮಾಡ್ಕೊಳ್ಳಿ ದಯವಿಟ್ಟು. ಯಾಕಂದ್ರೆ ಅವರು ಮಾಡಿರೋದು ಒಂದು ಅಭಿವೃದ್ಧಿ ಎಲ್ಲ ಕಣ್ಣ ಮುಂದೆನೇ ಇದೆ ಎಲ್ಲ. ಯಾವುದೇ ರೀತಿ ಮುಂದೆ ಇರುವ 15 ವರ್ಷದ ಹಿಂದೆ ಯಾವುದೇ ಒಂದು ಶಾಸಕರಾಗಿರ್ಬೋದು, ಯಾರು ಯಾರು ಮಾಡಿಲ್ಲ. ಒಂದು ವಿದ್ಯಾವಂತರಿಗೆ ನಾವು ದಯವಿಟ್ಟು ಒಂದು ಮತದಾನ ಹಾಕಿದ್ರೆ ಯಾವ ರೀತಿ ಅಭಿವೃದ್ಧಿ ಆಗುತ್ತಂತೆ ಒಂದು ನಿದರ್ಶನ ಇದು. ಅದು ಇನ್ನೊಂದು ಏನಂದ್ರೆ ಇವತ್ತು ನಾವು 101 ತೆಂಗಿನಕಾಯಿ 101 ಜನದಿಂದ ಒಂದು ತೆಂಗಿನಕಾಯಿ ಒಡೆಯುವ ಮೂಲಕ ಒಂದು ದೇವರಲ್ಲಿ ಪ್ರಾರ್ಥನೆ, ನಮ್ಮ ಶಾಸಕರು, ನಮ್ಮ ಜನಪ್ರಿಯ ಶಾಸಕರಿಗೆ ಒಂದು ಸಚಿವ ಸಂಪುಟದ ಸ್ಥಾನ ಸಿಗಬೇಕು ಅಂತ ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರದಿಂದ ಒಂದು ಖುಷಿಯಾಗಿ ಒಂದು ಪೂಜೆ ಮಾಡ್ತಾ ಇದ್ದೇವೆ. ಯಾವ ರೀತಿ ಅಂದ್ರೆ ಒಂದು KPCC ಆಗಲಿ, KPYCC ಆಗಲಿ, IYCC ಆಗಲಿ ಒಂದು ತಲುಪಬೇಕು. ಯಾಕಂದ್ರೆ ಹೈಕಮಾಂಡ್ ಅಂತ ಇದೆ ನಮ್ಮ ಇದೊಂದು ಕಾಂಗ್ರೆಸ್ದಲ್ಲಿ, ಅವ್ರಿಗೆ ಮನ ಮುಟ್ಟುವಂತೆ ಒಂದು ನಮಗೆ ಒಂದು ಸಾಥ್ ಕೊಡಬೇಕು. ಮಾಧ್ಯಮ ಮಿತ್ರರು ದಯವಿಟ್ಟು ನೀವು ಒಂದು ನಮಗೆ ಸಾಥ್ ಕೊಡಬೇಕು. ಯಾಕಂದ್ರೆ ನೀವು ಇವತ್ತು ಏನು ಅಭಿವೃದ್ಧಿಯನ್ನು ತೋರಿಸ್ತೀರೋ ನೀವು ಮಾಧ್ಯಮ ಮಿತ್ರರಲ್ಲಿ, ಅದನ್ನೇ ನಾವು ಒಂದು ನೋಡ್ತಾ ಇರೋದು ಎಲ್ಲ ಜನಗಳು.
ಏನು ಈ ದಿನ ನಮ್ಮ ಯೂತ್ ಕಾಂಗ್ರೆಸ್ ಹಾಗೂ ಶಿವಣ್ಣ ಅಭಿಮಾನಿ ಬಳಗ ಮತ್ತು ಮಧುರ ನಯ ಬ್ರಿಗೇಡ್ನ ವತಿಯಿಂದ ಏನು ನಮ್ಮ ಚಂದಾಪುರದ ಶನಿಮಾತ್ಮನ ದೇವಸ್ಥಾನದಲ್ಲಿ ಒಂದು ಪೂಜೆ ಹಮ್ಮಿಕೊಂಡಿದ್ರು. ಏನು ಕಾರಣ ಅಂತಂದರೆ, ನಮ್ಮ ಹ್ಯಾಟ್ರಿಕ್ ಹೀರೋ ಏನು ಫಿಲಮ್ ಹೀರೋ ಶಿವಣ್ಣವರು ಏನು ಅದೇ ರೀತಿ ನಮ್ಮ ಶಾಸಕರು ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸಿದ್ದಾರೆ. ಅದೇ ರೀತಿ ಅವರಿಗೆ ಒಂದು ಸಚಿವ ಸಂಪುಟದಲ್ಲಿ ಒಂದು ಸ್ಥಾನಮಾನ ಕೊಡಬೇಕಂತ ನಾವು ಹೈಕಮಾಂಡಲ್ಲಿ ನಾವು ಕೇಳ್ಕೊತೀವಿ. ಅದೇ ರೀತಿ ನಾವು ದೇವರಲ್ಲಿ ಪ್ರಾರ್ಥಿಸ್ಕೊಂಡಿದ್ದೀವಿ. 101 ತೆಂಗಿನಕಾಯಿ ಒಡೆಯುವ ಮುಖಾಂತರ ನಮ್ಮ ಏನು ಆಸೆಗಳನ್ನ ನಾವು ದೇವ್ರ ಮುಂದೆ ಇಟ್ಟಿದ್ದೀವಿ. ಅದೇ ರೀತಿ ನಮ್ಮ ಶಾಸಕರಿಗೆ ಹೈಕಮಾಂಡ್ ಅವರು ದಯವಿಟ್ಟು ಒಂದು ಸಚಿವ ಸಂಪುಟದಲ್ಲಿ ಸೇರಿಸ್ಕೊಂಡು ಒಂದು ಅವ್ರಿಗೆ ಸ್ಥಾನಮಾನ ಕೊಡಲಿ ಅಂತ ಕೇಳ್ಕೊಂತೀವಿ.
ಇವತ್ತು ಶನಿಮಾತ್ಮ ಸ್ವಾಮಿ ದೇವಸ್ಥಾನದಲ್ಲಿ 101 ತೆಂಗಿನಕಾಯಿ ಒಡೆಯೋ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ನಮ್ಮ 3 ವರ್ಷದ ಸತತ 15 ವರ್ಷದಿಂದ ನಮ್ಮ ಬಿ ಶಿವಣ್ಣವರು ಎಲ್ಲರೂ ಮತದಾರಗಳು ಗೆಲ್ಲಿಸಿ ಅವ್ರನ್ನ ಒಂದು ಸಚಿವ ಸ್ಥಾನಕ್ಕೆ ಕರ್ಕೊಂಡು ಹೋಗೋ ಮಟ್ಟದಲ್ಲಿ ತಗೊಂಬರ್ಬೇಕು ಅಂತ ನಮ್ಮೆಲ್ಲರೂ ಆನೇಕಲ್ ತಾಲೂಕಿನ ಈ ಬೆಳವಣಿಗೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕನು ಇದೇ ಥರ ಮಾಡ್ತಾರೆ, ಒಂದು ಮಾದರಿಯಾಗಿ ಮಾಡ್ತಾರೆ ಅನ್ನೋದ್ರಿಂದ ನಾವೆಲ್ಲ ಯೂತ್ ಕಾಂಗ್ರೆಸ್ ನಮ್ಮ ಅಧ್ಯಕ್ಷ ಆಗಿರ್ಬೋದು, ನಮ್ಮ ಬ್ಲ್ಯಾಕ್ ಕಾಂಗ್ರೆಸ್ ಹೆಬ್ಬಗೋಡಿ ಮಧು ಆಗಿರ್ಬೋದು, ನಾವಾಗಿರ್ಬೋದು, ಎಲ್ಲರೂ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ನಮ್ಮ ಶಿವಣ್ಣವ್ರಿಗೆ ಸಚಿವ ಸ್ಥಾನ ಸಿಗಲಿ ಅಂತ ನಮ್ಮೆಲ್ಲ ಯೂತ್ ಕಾಂಗ್ರೆಸ್ ಕಡೆಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಇವತ್ತು ನಾವು ಶನಿಮಹಾತ್ಮ ಸ್ವಾಮಿ ದೇವಸ್ಥಾನದಲ್ಲಿ ಶಿವಣ್ಣವರು ನಮ್ಮ ಜನಪ್ರಿಯ ಶಾಸಕರು ಸಚಿವರಾಗಲಿ ಅಂತೇಳಿ ಒಂದು ಪೂಜೆನ ಇಟ್ಕೊಂಡಿರ್ತೀವಿ. ವಿಶೇಷ ಪೂಜೆಯನ್ನು ಹಮ್ಮಿಕೊಂಡಿದ್ದು, ಅದೇ ರೀತಿ 101 ತೆಂಗಿನಕಾಯಿ 101 ಜನ ನಮ್ಮ ಯೂತ್ ಕಾಂಗ್ರೆಸ್ ಹುಡುಗರ ಕಡೆಯಿಂದ ಒಡ್ಸೋದೊಂದು ವಿಶೇಷ ಪೂಜೆ ಇಟ್ಕೊಂಡಿದ್ವಿ. ಇದಕ್ಕೆ ಒಂದು ಎಲ್ಲ ಯುವಕರು ಸೇರಿ ಒಂದು ಯಶಸ್ವಿ ಮಾಡಿದ್ದಾರೆ. ನಮ್ಮ ಶಾಸಕರು ಏನು ನಮ್ಮ ಜನಪ್ರಿಯ ಶಾಸಕರಾಗಿ ನಮ್ಮ ಆನೇಕಲ್ ತಾಲೂಕಲ್ಲಿ ಮಾದರಿ ಕೆಲಸಗಳನ್ನ ಮಾಡಿದ್ದಾರೆ. ಇನ್ನು ಮುಂದೆ ಜನಪ್ರಿಯ ಶಾಸಕರಲ್ಲ, ಜನಪ್ರಿಯ ಸಚಿವರಾಗಲಿ ಅಂತೇಳಿ ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮಾದರಿ ಆಗಲಿ ಅಂತೇಳಿ ನಾವು ಪೂಜೆ ನಂಬ್ಕೊಂಡಿದ್ವಿ. ನಮ್ಮ ಶಾಸಕರ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಯೂತ್ ಕಾಂಗ್ರೆಸ್ಸು ಏನೇ ಒಂದು ಕೆಲಸ ಹೇಳಿ ಬೆನ್ನೆಲುಬಾಗಿ ನಿಂತ್ಕೊಂಡು ಅವರ ಮಾರ್ಗದರ್ಶನದಲ್ಲಿ ಪ್ರತಿಯೊಂದು ಕಾರ್ಯಕ್ರಮಗಳು ಹಂತ ಹಂತವಾಗಿ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಏನೇ ಒಂದು ನಮ್ಮ ಆನೇಕಲ್ ತಾಲೂಕಿನ ಜನತೆ ಕನಸು ಏನಂತಂತಂದರೆ ಅವರು ಸಚಿವರಾಗಲಿ, ನಮ್ಮ ಶಾಸಕರು ಸಚಿವರಾಗಬೇಕು, ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕು. ನಮ್ಮ ಹರಕೆ ಇತ್ತು, ಇವತ್ತೊಂದು ದಿನ ತೀರ್ಸ್ಕೊಂಡಿದ್ದೀವಿ. ಅವ್ರು ಸಚಿವರಾದರೆ ಮತ್ತೆ ಮುಂದಿನ ದಿನಗಳಲ್ಲಿ 1001 ತೆಂಗಿನಕಾಯಿ ಒಡೆಯುವ ಮುಖಾಂತರ ನಾವು ಅವ್ರಿಗೂ ಸಚಿವರಾಗಲಿ ಅಂತ ಆದಮೇಲೆ ಅವರು ಸಚಿವರಾದ್ಮೇಲೆ 1001 ತೆಂಗಿನಕಾಯಿ ಒಡೆದು ಮತ್ತೊಮ್ಮೆ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ನಮ್ಮ ಶಾಸಕರು ಸಚಿವರಾಗಲಿ ಅಂತೇಳಿ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ಒಂದು ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಯೂತ್ ಕಾಂಗ್ರೆಸ್ ವತಿಯಿಂದ ಹಾಗೂ ಶಿವಣ್ಣ ಅಭಿಮಾನಿ ಬಳಗದ ವತಿಯಿಂದ ಹಾಗೂ ನಮ್ಮ ಮಧುರಣ್ಣ ಯುವ ಬ್ರಿಗೇಡ್ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು.
ಆನೇಕಲ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಅಭಿವೃದ್ಧಿ ಹರಿಕಾರರಾದ ನಮ್ಮ ಶಿವಣ್ಣನವರು 3 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಈ ಒಂದು ಭಾಗದಲ್ಲಿ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳು ಮಾಡಿದ್ದು, ಅಭಿವೃದ್ಧಿ ಕಾರ್ಯಗಳು ಮಾಡಿ ಅದರಿಂದಲೇ ಅವರು ಜನರು 3 ಸರಿ ಶಾಸಕರಾಗಿ ಆಯ್ಕೆ ಮಾಡಿದ್ದಾರೆ. ಈಗ ನಮ್ಮ ಯೂತ್ ಕಾಂಗ್ರೆಸ್ ಕಡೆಯಿಂದ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಸೇರಿ ದೇವರಲ್ಲಿ ಅವರು ಸಚಿವ ಸ್ಥಾನ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ 101 ತೆಂಗಿನಕಾಯಲ್ಲಿ ಹೊಡೆದಿದ್ದಾರೆ. ಅವರು ಸಚಿವ ಸ್ಥಾನ ಸಿಕ್ಕಿದರೆ ಇನ್ನೂ ಈ ಒಂದು ಕ್ಷೇತ್ರ ಇನ್ನೂ ಹೆಚ್ಚಿನ ಒಂದು ಅಭಿವೃದ್ಧಿ ಕಡೆ ಸಾಗುತ್ತೆ ಅಂತ ಆಶಿಸಿದ್ದಾರೆ. ಅವ್ರ ಸಚಿವ ಸ್ಥಾನ ಸಿಗಲಿ.
ಆನೇಕಲ್ ವಿಧಾನಸಭಾ ಕ್ಷೇತ್ರದ ನಮ್ಮ ನೆಚ್ಚಿನ ನಾಯಕ ಶಿವಣ್ಣನವರು ಈ ಇವತ್ತಿನ ದಿನ ನಾವು ಒಂದು ಅವರಿಗೋಸ್ಕರ ಒಂದು ಪೂಜೆನ ಹಮ್ಮಿಕೊಂಡಿರ್ತೀವಿ ಈ ನಮ್ಮ ಶನೇಶ್ವರ ದೇವಸ್ಥಾನದಲ್ಲಿ. ಏನಕ್ಕಪ್ಪ ಅಂದರೆ ಮುಂದಿನ ದಿನಗಳಲ್ಲಿ ಅವರು ನಮಗೆ ಒಬ್ಬ ಒಳ್ಳೆಯ ನಾಯಕರಾಗಿ ಮುಂದೆ ಸಚಿವ ಸ್ಥಾನ ಸಿಗಬೇಕು ಅಂತ ಇದೇ ನಮ್ಮ ಮಧು ಬ್ರದರ್ ಅವರು ಏನಿದ್ದಾರೆ, ನಮ್ಮ ಹೆಬ್ಬಗೋಡಿ ಬ್ಲಾಕ್ ಯೂತ್ ಪ್ರೆಸಿಡೆಂಟ್ ಅಧ್ಯಕ್ಷರು, ಅವರ ಮುಂದಾಳತ್ವದಲ್ಲಿ ಈ ಕಾರ್ಯಕ್ರಮನ ನಾವು ಆಯೋಜಿಸಿದ್ದು. ಇದಕ್ಕೆ ಎಲ್ಲರೂ ಬಂದು ನನ್ನ ಯೂತ್ ಕಾಂಗ್ರೆಸ್ನ ಎಲ್ಲ ನನ್ನ ಟೀಮು, ನನ್ನ ಸ್ನೇಹಿತರು, ಅಣ್ಣ ತಮ್ಮಂದಿರು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಹಾಗೆ ನಮ್ಮ ಸರ್ಕಲ್ ವೆಂಕಿ ಬ್ರದರು ಮತ್ತು ನಮ್ಮ ವೇಣಿ ಬ್ರದರು ಮತ್ತು ನಮ್ಮ ಪಾಪ ಅಣ್ಣವರು ಬಂದು ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಈ ಕಾರ್ಯಕ್ರಮನ ಒಂದು ಒಳ್ಳೆ ರೀತಿಯಲ್ಲಿ ಸಕ್ಸಸ್ ಮಟ್ಟಿಗೆ ತಗೊಂಡ್ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ಕೇಳ್ಕೊಳ್ಳೋದು, ಇದೇ ನಮ್ಮ ಶಿವಣ್ಣನವರು ಮುಂದಿನ ದಿನ ಇದೇ ಒಂದು ಒಳ್ಳೆ ರಾಜಕೀಯದಲ್ಲಿ ಇನ್ನೂ ಒಂದು ಭಾಳ ಎತ್ತರಕ್ಕೆ ಬೆಳೆದು ಸಚಿವ ಸ್ಥಾನ ತಗೊಂಡು ಮುಂದಿನ ದಿನಗಳಲ್ಲಿ ಇನ್ನೂ ಆನೇಕಲ್ ಒಂದು ಕ್ಷೇತ್ರವನ್ನು ಇನ್ನೂ ದೊಡ್ಡದಾಗಿ ಅಭಿವೃದ್ಧಿ ಮಾಡಬೇಕು. ಇನ್ನೂ ಅವ್ರ ಕೈಲಿ ಒಳ್ಳೊಳ್ಳೆ ಕೆಲಸಗಳು ಇನ್ನೂ ದೇವರು ಮಾಡಿಸ್ಲಿ ಅಂತ, ದೇವರು ಅವ್ರಿಗೆ ಒಳ್ಳೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಮುಖಾಂತರ ನಾವು ಕೇಳ್ಕೊಳ್ತೀವಿ.